ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಮಲ್ಲಿಗೆಯನ್ನು ತೋರಿಸ್ತಾ ಇದ್ದೇನೆ. ನೋಡಿ, ಇಲ್ಲಿ ಇವಾಗ ಎರಡು ಮಲ್ಲಿಗೆ ಹೂ ಅರಳಿ ಇದೆ. ಅದು ಇವತ್ತು ಅರಳಿರುವಂಥ ಮಲ್ಲಿಗೆ ಇದು. ಮುಗ್ಗೆಗಳೆಲ್ಲ ಇವೆ. ಇದರಲ್ಲಿ ತುಂಬ ಇಲ್ಲ, ಒಂದು ಮೂರು ಹೂ ಅಷ್ಟೇ ಇದೆ. ಇನ್ನು ನಾಳೆಗೆ ಅರಳುವ ಮೊಗ್ಗಿದೆ. ಗಿಡ ಕೂಡ ಚಿಕ್ಕದಾಗಿರುವಂಥದ್ದು, ದೊಡ್ಡ ಗಿಡ ಅಲ್ಲ ನೋಡಿ, ಇಷ್ಟೇ ಚಿಕ್ಕ ಗಿಡ. ಇದರ ವಿಶೇಷತೆ ಏನಂತ ಅಂದರೆ ನಿಮಗೆ ನಾನು ತೋರಿಸ್ತೇನೆ ನೋಡಿ. ಎರಡು ಮಲ್ಲಿಗೆ ಜೊತೆಯಲ್ಲಿ ಕೂಡಿದ ರೀತಿಯಲ್ಲಿ ಕಾಣುವಂಥ ಮಲ್ಲಿಗೆ ಇದು ನೋಡಿ. ಇದರ ಮೇಲೊಂದು ಮಲ್ಲಿಗೆ, ಕೆಳಗೊಂದು ಮಲ್ಲಿಗೆ, ಅದರ ತೊಟ್ಟಿನ ಬುಡದಲ್ಲಿ ಈ ರೀತಿಯಾಗಿ ಅದು ಒಂದಕ್ಕೊಂದು ಜೊತೆಯಾಗಿರುವಂಥ ಮಲ್ಲಿಗೆ. ಎಷ್ಟು ಎಸಳಿದೆ ನೋಡಿ ಇದರಲ್ಲಿ. ಇದರಲ್ಲಿ ತುಂಬ ಮಲ್ಲಿಗೆ ಆಗುವುದಿಲ್ಲ, ಗಿಡ ಸ್ವಲ್ಪ ದೊಡ್ಡದಾದರೆ ತುಂಬ ಮಲ್ಲಿಗೆ ಆಗ್ಬೋದು. ಆದರೆ ಇದೀಗ ಗಿಡ ಚಿಕ್ಕದಿದೆ, ಮುಗ್ಗೆಗಳೆಲ್ಲ ಇದೆ. ಇನ್ನು ಮೂರು ಮುಗ್ಗೆ ಅಷ್ಟಿದೆ ನೋಡಿ, ಚಿಕ್ಕ ಮುಗ್ಗೆಗಳು. ಮುಗ್ಗೆಗಳ ಇದರದ್ದು ದಪ್ಪಗಾಗಿದೆ ನೋಡಿ. ದುಂಡು ಮಲ್ಲಿಗೆ ಇದೆಯಲ್ಲ ಅದರ ರೀತಿಯ ಅದರ ಮೊಗ್ಗೆಗಳಿದೆ. ಆದರೆ ಮಲ್ಲಿಗೆ ಪರಿಮಳ ಎಲ್ಲ ಒಂದೇ ರೀತಿ, ಮಂಗಳೂರು ಮಲ್ಲಿಗೆ, ಉಡುಪಿ ಮಲ್ಲಿಗೆ ಯಾವ ರೀತಿ ಪರಿಮಳ ಇರ್ತದೆ ಅದೇ ರೀತಿಯ ಪರಿಮಳ ಇದೆ. ಇದು ಎರಡೆರಡು ಮಲ್ಲಿಗೆ ಇರುವಂತಹ ಒಂದು ಮಲ್ಲಿಗೆ, ಡಬಲ್ ಮಲ್ಲಿಗೆ ಅಂತ ಹೇಳ್ಬೋದು ಇದಕ್ಕೆ. ಇದಕ್ಕೆ ಹೆಸರು ಎಂತ ಗೊತ್ತಿಲ್ಲ, ಆದರೆ ಎರಡೆರಡು ಮಲ್ಲಿಗೆ ಜೊತೆಯಲ್ಲಿರುವಂತೆ ರೀತಿಯಲ್ಲಿರುವಂಥ ಒಂದು ಮಲ್ಲಿಗೆ. ಒಂದು ಮಲ್ಲಿಗೆ ಮೇಲೆ ಇನ್ನೊಂದು ಮಲ್ಲಿಗೆ ಕೂತಿರುವಂಥ ರೀತಿಯಲ್ಲಿ ಇರ್ತದೆ ನೋಡಿ. ನಿಮಗೆ ನಾನು ಇನ್ನೊಮ್ಮೆ ತೋರಿಸ್ತೇನೆ. ಒಂದು ಮಲ್ಲಿಗೆಯ ಒಳಗೆ ಇನ್ನೊಂದು ಮಲ್ಲಿಗೆ, ಒಂದು ಮಲ್ಲಿಗೆಯ ಕೆಳಗೆ ಇನ್ನೊಂದು ಮಲ್ಲಿಗೆ ಇರುವಂತಹ ಒಂದು. ಮೆಲ್ಲಗೆ ಅದನ್ನು ಬೇರ್ಪಡಿಸಿದರೆ ಅದು ಬರ್ತದ ಅಂತ ನೋಡುವ, ಅದು ಹಾಗೆ ಬರುವುದಿಲ್ಲ ನೋಡಿ. ಒಂಥರ ವಿಶೇಷವಾಗಿರುವಂಥ ಮಲ್ಲಿಗೆ, ತುಂಬ ಚೆನ್ನಾಗಿದೆ, ನೋಡ್ಲಿಕ್ಕೆ ಕೂಡ ತುಂಬಾ ಖುಷಿ ಆಗ್ತದೆ. ಹಾಗೆಯೇ ತುಂಬಾ ಪರಿಮಳ ಕೂಡ ಇದೆ, ತುಂಬಾ ಪರಿಮಳ ಕೂಡ ಇದೆ. ಹಾಗೆ ಅದರ ಜೊತೆಗೆ ಒಂದು ಗಾಂಧಾರಿ ಮೆಣಸಿನ ಚೂರಿ ಮೆಣಸು ಅಥವಾ ಸೂಜಿ ಮೆಣಸು ಅಂತೆಲ್ಲ ಹೇಳ್ತೇವಲ್ಲ, ಆ ಮೆಣಸಿದೆ. ಅದೊಂದು ಸ್ವಲ್ಪ ಚಿಕ್ಕದಲ್ಲ, ಸ್ವಲ್ಪ ದೊಡ್ಡ ಗಾತ್ರದ್ದು. ಇದು ತುಂಬ ಖಾರ ಕೂಡ ಇಲ್ಲ, ಚೆನ್ನಾಗಿರ್ತದೆ. ಈ ಹಸಿಮೆಣಸಿನಕಾಯಿ ಕೂಡ ತುಂಬ ಚೆನ್ನಾಗಿದೆ. ತುಂಬ ವಿಶೇಷವಾದ ಮಲ್ಲಿಗೆ. ಆದ ಕಾರಣ ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ಯಾವಾಗಲೂ ಇರುವುದಿಲ್ಲ ಅದರಲ್ಲಿ, ಒಂದು ಚಿಕ್ಕ ಪುಟ್ಟ ಗಿಡ ಇದು. ದೊಡ್ಡ ಬಂದರೆ ತುಂಬ ಮಲ್ಲಿಗೆ ಆದೀತು. ಚೆನ್ನಾಗಿದೆ ಅಲ್ವಾ? ಇದನ್ನು ತುಂಬ ಮಲ್ಲಿಗೆ ಆದರೆ ಮಲ್ಲಿಗೆ ಮಾಲೆಯನ್ನು ಕೂಡ ಮಾಡಿದರೆ ತುಂಬ ಚೆನ್ನಾಗಿ ಮಾಲೆ ಬರ್ಬೋದು. ಆದರೆ ಇದರಲ್ಲಿ ತುಂಬ ಮಲ್ಲಿಗೆ ಹೂವು ಆಗುವುದಿಲ್ಲ, ಸ್ವಲ್ಪನೇ ಆಗುವಂಥದ್ದು. ಹಾಗೆ ಇದರ ಜೊತೆಗೆ ಒಂದು ದಾಸವಾಳ ಗಿಡ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಅದರ ಬಣ್ಣ ಎಷ್ಟು ಚೆನ್ನಾಗಿದೆ ನೋಡಿ. ಒಳಗೆ ಒಂದು ಡಾರ್ಕ್ ಬಣ್ಣದಲ್ಲಿ ಪಿಂಕ್ ಇದೆ, ಹೊರಗೆ ಸ್ವಲ್ಪ ಲೈಟ್ ಬಣ್ಣದಲ್ಲಿರುವಂಥದ್ದು. ದಿವಸಕ್ಕೆ ಒಂದಾದರೂ ಹೂ ಆಗ್ತಾನೆ ಇರ್ತದೆ ಅದರಲ್ಲಿ. ತುಂಬ ಚೆನ್ನಾಗಿದೆ ಅದು.
ಈ ಗಿಡವನ್ನು ನೀವು ನೋಡಿದರೆ ಇದಕ್ಕೆ ಒಂದು ಛಾಯಾ ಛಾಯಾ ಗಿಡ ಅಂತ ಹೇಳುವಂಥದ್ದು. ಇದಕ್ಕೆ ಛಾಯಾ ಸೊಪ್ಪು ಅಂತ ಹೇಳುವಂಥದ್ದು ನೋಡಿ. ಕೆಲವರ ಮನೆಯಲ್ಲಿ ಇರ್ಬೋದು ಇದು. ಇದನ್ನು ನಾವು ಪಲ್ಯ ಮಾಡ್ಬೋದು, ಪತ್ರೊಡೆಯನ್ನು ಕೂಡ ಮಾಡ್ತಾರೆ. ಹಾಗೆಯೇ ಇದು ದನ ಕರುಗಳಿಗೆ ತುಂಬಾ ಉತ್ತಮವಾದ ಮೇವು. ಇದನ್ನು ಹಾಕಿದರೆ ಒಳ್ಳೆ ಹಾಲಾಗ್ತದೆ ಅಂತ ಹೇಳ್ತಾರೆ. ಕುರಿ, ಮೇಕೆ, ದನ, ಆಡು ಯಾವುದೇ ಪ್ರಾಣಿಗಳಿಗೂ ಕೂಡ ಇದು ಉತ್ತಮವಾದ ಮೇವು. ಕೆಲವು ಕಡೆಗಳಲ್ಲಿ ಇದನ್ನು ತುಂಬಾ ಬಳಸ್ತಾರೆ. ತುಂಬಾ ಬೆಳೆಸಿ ದನ ಕರುಗಳಿಗೆಲ್ಲ ಹಾಕ್ತಾನೆ ಇರ್ತದೆ, ಹಾಕ್ತಾರೆ. ಛಾಯಾ ಸೊಪ್ಪು ನೋಡಿ, ಛಾಯಾ ಸೊಪ್ಪು ಅಂತ ಹೇಳುವಂಥದ್ದು. ಇದೊಂದು ದಾಸವಾಳ ಗಿಡ, ಲೈಟ್ ಬಣ್ಣದಿಂದ ಕೂಡಿದೆ, ಚೆನ್ನಾಗಿದೆ.